ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ.
ನಾಳೆ Ram janmabhoomi Ayodhyaದಲ್ಲಿ ಶ್ರೀರಾಮನ ಮಂದಿರದ ಶಂಕುಸ್ಥಾಪನೆ ಮತ್ತು ಭೂಮಿ ಪೂಜೆ ನಡೀತಾ ಇದೆ. ನನ್ನ ಜೊತೆ ಮೂರು ಜನ ಅತಿಥಿ ಗಣ್ಯರು ಹಾಗೆ ಇದ್ದಾರೆ. NR Vijayendra Sharma ಅವರು, ಮುಹೂರ್ತವನ್ನು ಕೊಟ್ಟಂತಹ ಕನ್ನಡಿಗ ವಿದ್ವಾಂಸರು, ಮಗದೊಂದು ಕಡೆ ಪ್ರಮೋದ್ ಮುತಾಲಿಕ್ ಅವರು, ಇನ್ನೊಂದು ಕಡೆ ಕಬ್ಯಾಡಿ ಜಯರಾಮ್ ಅವರು. ವಿಜಯೇಂದ್ರ ಶರ್ಮಾ ಗುರುಗಳೇ, ನಾಳಿನ ಆ ಮುಹೂರ್ತದಲ್ಲಿ ಶುಭ ಗಳಿಗೆಯಲ್ಲಿ ನೆರವೇರುತ್ತೆ ನಿಜ, ಬಟ್ ಹೇಗೆಲ್ಲ ಆಗಬೇಕು, ಹೇಗಿರಬೇಕು ಅನ್ನುವ ಒಂದಷ್ಟು ಸಲಹೆನ ನೀವು ಕೂಡ ಕೊಟ್ಟಿದ್ದೀರಾ. ಹೇಗಿರುತ್ತೆ ನಾಳೆ ಆ ಕಾರ್ಯಕ್ರಮ?
ಕಾರ್ಯಕ್ರಮ ಸರ್ವಾಂಗ ಸುಂದರವಾಗಿರ್ತದೆ.
ಹ್ಮ್
ಭಾರಿ ಭಾರಿ ವಿದ್ವಾಂಸರೆಲ್ಲ ಸೇರಿದ್ದಾರೆ, ಇಲ್ಲಿ ತಜ್ಞರಾದವರು ಸೇರಿದ್ದಾರೆ, ಆಗಮಶಾಸ್ತ್ರವನ್ನು ಬಲ್ಲವರಾಗಿದ್ದಾರೆ, ಪೌರೋಹಿತ್ಯ ಮಾಡ್ತಕ್ಕಂಥವರೆಲ್ಲ ಕಾಶಿ ಪಂಡಿತರಾಗಿದ್ದಾರೆ.
ಹ್ಮ್ ಹಾ ಹ್ಮ್
ಅಲ್ಲಿ ವಿಧಾನದಿಂದ ಏತತ್ರ ಬ್ರಾಹ್ಮಣ ಸಂಮರ್ಶನ ಯುಕ್ತಾ ಯುಕ್ತಾ ಅಲೂಕ್ಷ ಧರ್ಮಕಾಮಾಶು ಯಥಾತಿ ತತ್ರ ವರ್ತೇನೆಂಬುದಾಗಿ ಹೇಳಿದ ನನಗೆ ಎಲ್ಲ ಸರಿಯಾಗಿ ನಡೀತಾ ಇದೆ, ನಡೀತದೆ ಅಂತ ನಾನು ಪೂರ್ಣವಾಗಿ ವಿಶ್ವಾಸ ಉಳ್ಳವನಾಗಿದ್ದೇನೆ.
ಅಂದ್ರೆ ಬೆಳಗ್ಗೆಯಿಂದ ಕೂಡ ಅಲ್ಲಿ ಪೂಜೆ ಪುನಸ್ಕಾರಗಳು ಶುರುವಾಗುತ್ತಾ? ಎಷ್ಟೊತ್ತಿಂದ ಎಷ್ಟೋ ತನಕ ನಡೆಯುತ್ತೆ ಗುರುಗಳೇ?
ನಿನ್ನೆ ಅಲ್ಲ, ನನಗೆ ಅದ್ರ ಬಗ್ಗೆ ಹೆಚ್ಚಿನ ಗೊತ್ತಿಲ್ಲ ನನಗೆ.
ಹಾ
ನಾನು ಮುಹೂರ್ತ ಮತ್ತೆ ಭೂಮಿ ಪೂಜೆ ಬಗ್ಗೆ, ಭೂಮಿ ಪೂಜೆಯಲ್ಲಿ ಎಷ್ಟು ಮಹತ್ವ ಇದೆ ಅದನ್ನ ಹೇಳೋದು ನನ್ನ ಕರ್ತವ್ಯ.
ಹ್ಮ್ ಹ್ಮ್
ಮತ್ತೆ ಅನಿವಾರ್ಯ ಕಾರಣದಿಂದ ನನ್ನ ಆರೋಗ್ಯದಿಂದ ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹಾ ಹಾ
ಕೊರೋನಾ ಬಗ್ಗೆ ಅನುಷ್ಠಾನ ಮಾಡ್ತಾ ಇದ್ದೇವೆ. ಅಲ್ಲಿಯ ವಿಧಾನ ಪ್ರತಿಯೊಂದು ದಕ್ಷಿಣ ದೇಶದಲ್ಲಿ ಇರ್ತಕ್ಕಂತಹ ವಿಧಾನ ಬೇರೆ, ಮಹಾರಾಷ್ಟ್ರದಲ್ಲಿರ್ತಕ್ಕಂತಹ ವಿಧಾನ ಬೇರೆ, ಬಂಗಾಳದಲ್ಲಿರ್ತಕ್ಕಂತಹ ವಿಧಾನ ಬೇರೆ, ಉತ್ತರ ಪ್ರದೇಶದಲ್ಲಿರ್ತಕ್ಕಂತಹ ವಿಧಾನ.
ಹ್ಮ್
ಆದರೆ ಶಾಸ್ತ್ರ ಒಂದೇ. ಇಲ್ಲಿ ಕನ್ಯಾಕುಮಾರಿಯಲ್ಲಿ ಸಹಸ್ರ ಶೀರ್ಷ ಅಂತ ಹೇಳಿದ್ರೆ ಅಲ್ಲಿ ಸಂಪೂರ್ಣ ಕಾಶ್ಮೀರದಲ್ಲಿ ಕೂಡ ಸಹಸ್ರ ಶೀರ್ಷ ಅಂತ ಹೇಳ್ತಾರೆ.
ಹ್ಮ್
ಇದು ನಮ್ಮ ಖಂಡವಾದಂತಹ ನಮ್ಮ ಹಿರಿಯರು ಮಾಡಿದಂತಹ ಮತ್ತೆ ಪರಂಪರೆ ಇದೆ. ಮಹಾಜನ ಕಥಸ ಬಂತಹ ತುಂಬಾ ಲಕ್ಷಣವಾಗಿ ಶಾಸ್ತ್ರೋಕ್ತವಾಗಿ ನಡೆಯುತ್ತೆ ಅಂತ ನನ್ನ ಪೂರ್ಣ ನಮ್ಮ ನಂಬಿಕೆ ಇದೆ, ವಿಶ್ವಾಸ ಇದೆ.
ಓಕೆ, thank you ಗುರುಗಳೇ News18 ಜೊತೆ ಮಾತಾಡಿದ್ದಕ್ಕೆ. ವಿದ್ವಾಂಸರಾದಂತಹ ವಿಜಯೇಂದ್ರ ಶರ್ಮಾ ಅವರು ನಾಳಿನ ಆ ಶಂಕುಸ್ಥಾಪನೆಯ ಭೂಮಿ ಪೂಜೆಯ ಮುಹೂರ್ತವನ್ನು ಅವರೇ ಕಟ್ಕೊಟ್ಟಿದ್ದಾರೆ, ಇಟ್ಕೊಟ್ಟಿದ್ದಾರೆ. ಅವ್ರಿಗೆ ವಂದನೆ ಸಲ್ಲಿಸ್ತಾ ಇದ್ದೀವಿ. Let's go. Pramod Muthalik ಅವರು ಶ್ರೀರಾಮ ಸೇನೆಯ ಸಂಸ್ಥಾಪಕರ ನಮ್ಮ ಜೊತೆ ಲೈವ್ ಜಾಯಿನ್ ಆಗಿದ್ದಾರೆ. ಮುತಾಲಿಕ್ ಸರ್, ಎಲ್ಲವೂ ಸರಿ ಹೋಗಿದ್ದಿದ್ರೆ ನಾಳೆ ನೀವು ಅಲ್ಲಿ ಇರ್ತಿದ್ರಿ, ನೀವು ಇದರಲ್ಲಿ ಭಾಗವಹಿಸುವಂತಹ ಸಂದರ್ಭ ಇತ್ತು. ಬಟ್ ಅನಿವಾರ್ಯ ಕಾರಣ ಎಲ್ಲರೂ ಹೋಗೋಕ್ಕಾಗಲ್ಲ. ಹಾಗಾಗಿ ಒಂದಷ್ಟು ನಿಮಗೂ ಕೂಡ ಮನಸ್ಸಲ್ಲಿ ಒಂಥರ ಹೋಗ್ಬೇಕಲ್ಲ ಹೋಗ್ಬೇಕಲ್ಲ ಅಂತ ಅನಿಸ್ತಿದ್ಯಾ?
ನಿಜ, ಹೋಗಬೇಕು. ಆ ಒಂದು ಸುಂದರವಾದಂಥ ಶಾಸ್ತ್ರೋಕ್ತವಾದಂಥ ದೃಶ್ಯವನ್ನು, ಐತಿಹಾಸಿಕವಾದಂಥ ದೃಶ್ಯವನ್ನಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದು ಸಹಜವಾದಂಥ ಆಸೆ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಆದರೆ ಇವತ್ತಿನ ಈ ಅನಿವಾರ್ಯತೆ ಹಿನ್ನೆಲೆಯಲ್ಲಿ ಆಗಲ್ಲ, ನಾವು ಅದಕ್ಕೆ ಅಡ್ಜಸ್ಟ್ ಆಗಬೇಕು. ಸೊ ಈ ದೃಷ್ಟಿಯಿಂದ ನಾನು ಹೇಳೋದಿಷ್ಟೇ, ಒಂದು 500 ವರ್ಷದ ಹೋರಾಟ ಇದು.
ಹ್ಮ್
ಸೊ ನಿರಂತರ 500 ವರ್ಷದ ಹೋರಾಟ, 70 ಯುದ್ಧಗಳು, 3 ಲಕ್ಷಕ್ಕಿಂತ ಹೆಚ್ಚಿನ ಸಾವು ಆದಂಥದ್ದು, ಸ್ವಾತಂತ್ರ್ಯ ಬಂದ ನಂತರವೂ ಕೂಡ ಹೋರಾಟ.
ಹ್ಮ್
ಆಮೇಲೆ ಕೋರ್ಟು, ಆಮೇಲೆ ಬೇರೆ ಬೇರೆ ರೀತಿಯ ಜೈಲು, ಲಾಠಿ ಚಾರ್ಜು, ಸೊ ಇವೆಲ್ಲವೂ ಕೂಡ ನಾವು ಒಂದನ್ನು ಹೇಳ್ಬೋದು, ಇಡೀ ಜಗತ್ತಿನಲ್ಲಿ ಈ ರೀತಿಯ ಒಬ್ಬ ವ್ಯಕ್ತಿಯ ಜನ್ಮಸ್ಥಾನದ ದೇವಸ್ಥಾನಕ್ಕಾಗಿ ಇಷ್ಟು ಯುದ್ಧಗಳು, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೆದಿದ್ದು ಜಗತ್ತಿನಲ್ಲಿ ಇನ್ಯಾವುದೂ ಇಲ್ಲ. ಅದು ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನದ ಮಂದಿರಕ್ಕಾಗಿ ಮಾತ್ರ ಅಂತನ್ನುವಂಥದ್ದು ಹೇಳಬಹುದು. ಅಂದರೆ ಎಷ್ಟು ಭಾವನಾತ್ಮಕವಾದಂಥ, ಎಷ್ಟು ಭಕ್ತಿ ತುಂಬಿ ತುಳುಕ್ತಾ ಇರುವಂಥ, ಇಡೀ ದೇಶದ 130 ಕೋಟಿ ಜನರಲ್ಲಿ ರಾಮ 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 ಅನ್ನುವಂಥ ತುಡಿತಾ ಇದೆ, ಭಕ್ತಿ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ, ನಂಬಿಕೆ ಇದೆ. ಸೊ ಇದು ಎದ್ದು ಕಾಣಿಸುತ್ತೆ ಅಂತನ್ನುವಂಥದ್ದನ್ನು ನಾನು ಹೇಳ್ತೀನಿ. ನೀವು ಪ್ರಾರಂಭದಲ್ಲಿ ಒಂದು ಸುದ್ದಿಗಳನ್ನು ಹೇಳಬೇಕಾದ್ರೆ DK Shivakumar ಅವರು ಕೂಡ ಇದು ಯಾರ್ದು ಸೊತ್ತಲ್ಲ, ಇದು ಯಾರ್ದು ಜಾತಿ ಅಲ್ಲ, ಯಾವುದೇ ಜಾತಿದಲ್ಲ, ಯಾವುದೇ ಮತದ್ದಲ್ಲ, ಯಾವುದೇ ಪಕ್ಷದ್ದಲ್ಲ, ಎಲ್ಲ ಹಿಂದೂಗಳದ್ದು ಅಂತನ್ನುವಂಥದ್ದು ಮಾತನ್ನು ಅವ್ರು ಹೇಳಿದರು.
ಹ್ಮ್ ಹ್ಮ್
ಸೊ ನಾನಿದನ್ನು ಸ್ವಾಗತ ಮಾಡ್ತೀನಿ. ಇದೇ ಮಾತನ್ನ ಅವ್ರೇನಾದರೂ ಸ್ವಲ್ಪ 80ರಲ್ಲಿ ಏನಾದರೂ ಹೇಳಿಬಿಟ್ಟಿದ್ರೆ ಇಷ್ಟು ದೊಡ್ಡ ಹೋರಾಟ ಆಗ್ತಾ ಇರಲಿಲ್ಲ.
ಹ್ಮ್
ಕಾಂಗ್ರೆಸ್ಸಿನ ಅಡ್ಡಿ, ಕಾಂಗ್ರೆಸ್ ಮಾಡಿದಂಥ ದ್ರೋಹ, ಕಾಂಗ್ರೆಸ್ ಬಾಬರ್ನ ಕೈ ಹಿಡಿದ್ರು, ರಾಮನನ್ನ ಕೈ ಹಿಡಿಲಿಲ್ಲ. ರಾಮನ ಬಗ್ಗೆ ನಂಬಿಕೆ ಇರಲಾರ್ದಂಥ ಕಾಂಗ್ರೆಸ್ ಇದು. ಸೊ ಬಾಬರ್ನ ಹಿಡಿದಿದ್ದ ಪರಿಣಾಮದಿಂದ ಇವತ್ತು ಅವರು ಅನುಭವಿಸ್ತಾ ಇದ್ದಾರೆ. ಆ ರಾಮನ ಶಾಪದಿಂದ ಇವತ್ತು ಅವರು ಅನುಭವಿಸ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ಸಿನ ಸ್ಥಿತಿ, ಕಾಂಗ್ರೆಸ್ಸಿನ ಗತಿ, ಕಾಂಗ್ರೆಸ್ಸಿನ ಮೇನಕಾ ಗಾಂಧಿಯವರು ಏನ್ ಇಲ್ಲ ನೋಡ್ಲಿಲ್ಲ, ಏನ್ ಹೇಳಿದ್ದಾರೆ ಅವರು?
ಪ್ರಿಯಾಂಕಾ ಗಾಂಧಿ ಅವರ ಟ್ವೀಟ್ ನೋಡಿದ್ರಿ ಸರ್ ನೀವು? ಪ್ರಿಯಾಂಕಾ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ, ಇದೊಂದು ಐಕ್ಯತೆಯ ಸಂದರ್ಭ, ನಾವೆಲ್ಲರೂ ಕೂಡ ಕೂಡ್ಬೇಕು, ಒಟ್ಟಿಗೆ ಇರಬೇಕು ಅಂತೆಲ್ಲ ಟ್ವೀಟ್ ಮಾಡಿದ್ದಾರೆ.
ಹಾ, ಪ್ರಿಯಾಂಕಾ ಗಾಂಧಿ ನೋಡಿ ಇಲ್ಲ, ಹೌದು, ಪ್ರಿಯಾಂಕಾ ಗಾಂಧಿ ಅವ್ರದ್ದು ನೋಡಿದೆ.
ಹ್ಮ್ ಹ್ಮ್
ನಾನು ಹೇಳೋದು 82ರಲ್ಲಿ, 1982ರಲ್ಲಿ ಅಶೋಕ್ ಜಿ ಸಿಂಘಲ್ ಅವರು, ಋಷಿ ಸಮಾನರಾದಂಥ ಅಶೋಕ್ ಸಿಂಘಲ್ ಅವರು, ಇಡೀ ಜೀವಮಾನ ತನ್ನ ಸಮಾಜಕ್ಕಾಗಿ ಅರ್ಪಣೆ ಮಾಡಿದಂಥ ಅವರು ಕಾಂಗ್ರೆಸ್ಗೆ, ಅವತ್ತಿನ ರಾಷ್ಟ್ರಪತಿಗೆ, ಪ್ರಧಾನಮಂತ್ರಿಗೆ 82ರಲ್ಲಿ ಒಂದು ನಿಯೋಗ ತಗೊಂಡು ಹೋಗಿ ಹೇಳಿದ್ರು, ನಮಗೆ 30,000 ದೇವಸ್ಥಾನವನ್ನ ಒಡೆದು ಮಸೀದಿಯನ್ನು ಮಾಡಿದ್ದಾರೆ, ಆ 30,000 ದೇವಸ್ಥಾನ ಬೇಡ, ನಮಗೆ ಮೂರೇ ಮೂರು ದೇವಸ್ಥಾನ ಕೊಟ್ಬಿಡಿ, ಈ ದೇಶದ ಸೌಹಾರ್ದತೆ, ಈ ದೇಶದಲ್ಲಿ ಅಣ್ಣ ತಮ್ಮಂದರಾಗಿ ಮುಸ್ಲಿಂ ಸಮಾಜ, ನಾವು ಹಿಂದೂಗಳು ಎಲ್ಲರೂ ಒಟ್ಟಾಗಿರ್ಬೋದು ಅಂತ ಹೇಳಿ ಅಶೋಕ್ ಸಿಂಘಲ್ ಅವರು 32 ಜನ ಸ್ವಾಮೀಜಿಗಳನ್ನ, ಸಂತರನ್ನ, ಸನ್ಯಾಸಿಗಳನ್ನ ಕರ್ಕೊಂಡು ಹೋಗಿ ಹೇಳಿದಾಗ ಅವರು ಅದಕ್ಕೆ ಒಪ್ಪಿಗೆ ಕೊಡಲಿಲ್ಲ.
ಹ್ಮ್ ಹ್ಮ್ ಹೌದು, ಹ್ಮ್
ಅದರ ಪರಿಣಾಮ ನೋಡಿ ಇವತ್ತಿನ ತನಕ ಹೋರಾಟ ಮಾಡಬೇಕಾಯಿತು. ಅದನ್ನ ನವೆಂಬರ್ 9, 2019ರವರೆಗೆ ನಾವು ಕಾಯಬೇಕಾಯಿತು.
ಈಗ ಇವರೆಲ್ಲರೂ ಒಪ್ಕೊಳ್ತಾ ಇದ್ದಾರೆ, ಈಗೆಲ್ಲರೂ ಸ್ವಾಗತ ಮಾಡ್ತಾ ಇದ್ದಾರೆ. ಆಯ್ತು, ಅದು ಆ ಸ್ವಾಗತಕ್ಕೂ ಕೂಡ ನಾವು ಅಭಿನಂದನೆ ಹೇಳೋಣ. ಒಂದು ಒಳ್ಳೆ ಬುದ್ಧಿ ಆದ್ರೂ ಈಗ ಸದ್ಯಕ್ಕಾದ್ರೂ ಬಂತಲ್ಲ. ಇದೇ ರಾಮ ಸೇತುವೆಯನ್ನು ಒಡೆಯಕ್ಕೆ ಹೊರಟಿದ್ರು ಇವರು. ರಾಮ ಸೇತುವೆಯನ್ನು ಒಡೆದು ಅವರಿಗೆ ಆ ಚೀನಾದವರಿಗೆ ಪ್ರವೇಶ ಮಾಡಕ್ಕೆ ಅವಕಾಶ ಕೊಡ್ತಾ ಇರುವಂತಹ ಈ ಸೋನಿಯಾ ಗಾಂಧಿ ಅಂಡ್ ಕಂಪನಿ ಇವರು ಮಾಡಿದಂತ ಮಾಡ್ತಾ ಇರುವಂಥದ್ದು ಇವತ್ತು ಸ್ವಾಗತ ಮಾಡ್ತಾ ಇದ್ದಾರೆ. ಯಾಕೆ 130 ಕೋಟಿ ಜನ ಇವತ್ತು ರಾಮನ ಕಡೆ ನೋಡ್ತಾ ಇದ್ದಾರೆ. ಸೊ ರಾಮನ ಪರವಾಗಿದ್ದಾರೆ. ಸೊ ನಾವು ರಾಮನ ಪರವಾಗಿ ಈಗೇನಾದರೂ ಅಪಸ್ವರ, ಈಗೇನಾದರೂ ವಿರೋಧ ಮಾಡಿದರೆ ನಮ್ಮಷ್ಟು ಮೂರ್ಖರು ಯಾರು ಇಲ್ಲ ಅಂತನ್ನುವಂತಹ ಭಾವನೆಯಿಂದ ಇವತ್ತು ಆ ಒಂದು ಒಳ್ಳೆ ಮಾತನ್ನು ಹೇಳ್ತಾ ಇರುವಂತಹದ್ದು ರಾಮ ಅವರಿಗೆ ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
Okay, welcome back to you sir. ನಿಮ್ಮಿಬ್ಬರ ಜೊತೆ ಕೂಡ ಮಾತು ಮುಂದುವರಿಸ್ತೀನಿ, ಒಂದು ಚಿಕ್ಕ ಬ್ರೇಕ್ ತಗೊಂಡ್ಬರ್ತೀನಿ, ಕಾಯ್ತಾ ಇರಿ.
ಆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಪ್ರಕಾರವಾಗಿ ಆಗಸ್ಟ್ 5ನೇ ತಾರೀಕು ರಾಷ್ಟ್ರದ ಪ್ರಧಾನಮಂತ್ರಿಗಳು Ayodhyaದಲ್ಲಿ Ram Mandir ನಿರ್ಮಾಣಕ್ಕೆ ಅಡಿಗಲ್ಲು ಹಾಕುವಂಥ ಸಮಾರಂಭವನ್ನು ನೆರವೇರಿಸುವಂಥ ಒಂದು ಸಂದರ್ಭ ಇದ್ದು, ಆ ಒಂದು ಸಂದರ್ಭದಲ್ಲಿ ಅದು ಯಶಸ್ವಿಯಾಗಿ ನಡೀಲಿ, ಎಲ್ಲ ದೃಷ್ಟಿಯಿಂದಲೂ ನಿರಾತಂಕವಾಗಿ.